ನಮಸ್ಕಾರ ಗೆಳೆಯರೇ, ಫ್ಯಾಷನ್ ಅಂದರೆ ಕೇವಲ ವಿದೇಶಿ ಸಂಸ್ಕೃತಿ, ಕೇವಲ ವೆಸ್ಟರ್ನ್ ಉಡುಪುಗಳು ಅಂತ ನೀವು ಅಂದುಕೊಂಡಿದ್ದೀರಾ? ಹಾಗಾದರೆ ನೀವು ಈ ವಿಡಿಯೋ ನೋಡಲೇಬೇಕು. ನಮ್ಮ ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೆದ ಒಂದು Fashion Show ಇಡೀ ಜಗತ್ತಿಗೆ ಭಾರತೀಯ ಸಂಸ್ಕೃತಿಯ ತಾಕತ್ತು ಏನೆಂದು ತೋರಿಸಿಕೊಟ್ಟಿದೆ.
So this is the first time ever I am seeing event is organized by manufacturing level.
Today we have reached a level where with the support of my customers, my agents, my father, my brother, and all my backbones, my blessings, everyone has come.
ಜನವರಿ 13ರಂದು ಬೆಂಗಳೂರಿನ ಪ್ರತಿಷ್ಠಿತ ಶೆಲ್ಟನ್ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಕಲ್ಚರ್ ಅಂಡ್ ಕೌಚರ್ ಹೆಸರಿನಲ್ಲಿ ಒಂದು ಅದ್ಭುತ ಫ್ಯಾಷನ್ ಲೋಕವೇ ಅನಾವರಣಗೊಂಡಿತ್ತು. ವಿದೇಶಿ ಶೋಗಳಿಗಿಂತ ವಿಭಿನ್ನವಾಗಿ ಪಕ್ಕಾ ದೇಶೀಯ ಸೊಗಡಿನಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಅತಿಥಿ ಕಲೆಕ್ಷನ್ ಮತ್ತು ಸ್ಕ್ರಬ್ ಪ್ಲಸ್ ಎಂಟರ್ಟೈನ್ಮೆಂಟ್ ಜಂಟಿಯಾಗಿ ಆಯೋಜಿಸಿದ್ದವು.
Associated with Atithi Collections since the past 20 years, and what we have reached this height is because of their good collection, what they give it to us.
Today is a very good event happening from Atithi Collections. It's going to be a fashion show and a product display as well. So I wish them all the very best. I've just gone through the products. It's amazing, and wishing the team very good luck from Ratnam.
ಇಲ್ಲಿ ಫಾರಿನ್ ಉಡುಪುಗಳ ಅಬ್ಬರವಿರಲಿಲ್ಲ, ಬದಲಿಗೆ ಭಾರತೀಯ ನಾರಿಯರ ಸೌಂದರ್ಯಕ್ಕೆ ಮೆರುಗು ನೀಡುವ ಸೀರೆಗಳ ವೈಯಾರವಿತ್ತು.
Firstly, we are totally honored to have been invited for this amazing exhibition and fashion show, which is organized by Atithi Silks. It's just a fantastic job which is organized by Mr. Arun and Co. It's really a fantastic job, and the hard work is totally seen over here.
ವಿಶೇಷವಾಗಿ ದಕ್ಷಿಣ ಭಾರತದ ಹೆಮ್ಮೆಯ ಮೈಸೂರು ಸಿಲ್ಕ್ ಮತ್ತು ರಾಜಸ್ಥಾನಿ ಶೈಲಿಯ ಸೀರೆಗಳು ಕಣ್ಮನ ಸೆಳೆಯುತ್ತಿದ್ದುವು. ಅತಿಥಿ ಕಲೆಕ್ಷನ್ನ ಹೊಸ ವಿನ್ಯಾಸದ ಈ ಸೀರೆಗಳು ಫ್ಯಾಷನ್ ಅಂದ್ರೆ ಅದು ಭಾರತೀಯರ ಆಸ್ತಿ ಅನ್ನೋದನ್ನ ಸಾಬೀತುಪಡಿಸಿದ್ವು. ಈ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ನಾಗಾನಂದ್ ಮತ್ತು ಅವರ ತಂಡದ ಕಠಿಣ ಪರಿಶ್ರಮವಿತ್ತು. ಇದಕ್ಕೆ ಸಾಥ್ ನೀಡಿದ್ದು ಭಾರತದ ಪ್ರಮುಖ ರಿಟೇಲ್ ಉದ್ಯಮಗಳಾದ Ratna silk, Sudarshan silk, Kanchipuram silk ಮತ್ತು Malabar jewellers.
Here we are focusing mainly our collections, sub-brands like mine, which is of diamond collection, and Era and Precia, which is of gemstone collection, and the traditional collection Divine.
So I wish Aditi Saree Collection a good luck.
At Duvi, we believe every design makes a fashion statement. We are the proud sponsors of the event Culture Couture, a very good initiative by Scout Plus Entertainment Private Limited.
Lakme ಸಂಸ್ಥೆ ಸ್ಟೈಲಿಂಗ್ ಪಾರ್ಟ್ನರ್ ಆಗಿ ಬೆಡಗಿಯರ ಸೌಂದರ್ಯಕ್ಕೆ ಹೊಸ ಕಳೆ ನೀಡಿತ್ತು. ಕಾರ್ಯಕ್ರಮದ ಸಂಘಟಕ ನಾಗಾನಂದ್ ಅವರು ಒಂದು ಅದ್ಭುತ ಮಾತನ್ನ ಹೇಳಿದ್ದಾರೆ. ಪಾಶ್ಚಾತ್ಯ ಸಂಸ್ಕೃತಿಗಿಂತ ನಮ್ಮ ದೇಶದ ಸ್ವದೇಶಿ ಉಡುಪುಗಳನ್ನು ಧರಿಸುವುದು ಶ್ರೇಷ್ಠ. ಪ್ರಧಾನಿ ಮೋದಿ ಅವರ ಮೇಕ್ ಇನ್ ಇಂಡಿಯಾ ಕನಸಿಗೆ ಈ ಕಾರ್ಯಕ್ರಮವು ಒಂದು ಸಣ್ಣ ಕಾಣಿಕೆ. ನಮ್ಮ ಸಂಸ್ಕೃತಿ, ನಮ್ಮ ನಡೆನುಡಿಗಳೇ ನಮಗೆ ಹೆಮ್ಮೆ. ಈ ಕಾರ್ಯಕ್ರಮವನ್ನು ದಕ್ಷಿಣ ಭಾರತದ ಸಮಸ್ತ ಮಹಿಳೆಯರಿಗೆ ಅವರು ಸಮರ್ಪಿಸಿದ್ದಾರೆ.
ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಹಳ ದಿವಸಗಳಿಂದ ಹೇಳ್ತಾ ಇದ್ರು. Fashion Show ಅನ್ನೋಂಥದ್ದು ಏನಿದೆ ಅದು ಪಾಶ್ಚಾತ್ಯ ದೇಶದ್ದು ಅಂತ ಕೆಲವ್ರು ಅನ್ಕೊಂಡಿದ್ದಾರೆ, ಬಟ್ ಖಂಡಿತ ಅಲ್ಲ. ಬೇಲೂರು, ಹಳೇಬೀಡು ಅಲ್ಲಿರುವಂತ ಕಾರ್ವಿಂಗ್ಸು, ಆವತ್ತಿನ ಫ್ಯಾಷನ್ನು ನಮ್ಮಿಂದ ಇಂಟ್ರೊಡ್ಯೂಸ್ ಆಗಿರೋದು ಇಡೀ ವರ್ಲ್ಡ್ಗೆ, ಇಡೀ ಭೂಮಿಗೆ. ಸೊ ಅದನ್ನೇ ಸೌತ್ ಇಂಡಿಯಾ ಸ್ಯಾರಿ ಪ್ಯಾಟರ್ನ್ಸ್ ಹೊಸ ತರ ಡಿಸೈನ್ಸ್ಗಳಲ್ಲಿ ನಾವು ಇಲ್ಲಿ ಇವತ್ತು ಫ್ಯಾಷನ್ ಶೋನಲ್ಲಿ ಡಿಸ್ಪ್ಲೇ ಮಾಡ್ತಾ ಇದೀವಿ. ಇದಕ್ಕೆ ನಮಗೆ ಕೋ ಸ್ಪಾನ್ಸರ್ಸ್ಗಳಾಗಿ ಮಲಬಾರ್ನವರು ನಮ್ಮ ಜೊತೆಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ದುವಿ ಕಸ್ಟಮ್ ಕ್ಲಾತಿಂಗ್ ಅಂಡ್ ಗಿಫ್ಟಿಂಗ್ನವರು ನಮ್ಮ ಜೊತೆಗೆ ಸಹಕಾರ ನೀಡಿದ್ದಾರೆ. ಲ್ಯಾಕ್ಮೆ ಅವರು ನಮಗೆ ಸ್ಟೈಲಿಂಗಿಗೆ ಪಾರ್ಟ್ನರ್ ಆಗಿ ಬಂದಿದ್ದಾರೆ. ಹಾಗೆ ಶೆರಟನ್ ಅವರು ವೆನ್ಯೂ ಪಾರ್ಟ್ನರ್ ಆಗಿದ್ದಾರೆ ನಮ್ಮ ಜೊತೆಗೆ. ಇದೊಂದು ಕಾನ್ಸೆಪ್ಟ್ ಬೇಸ್ಡ್ ಥೀಮ್ ಇರುವಂತ ಒಂದು Fashion Show. ಈ ಫ್ಯಾಷನ್ ಶೋನಲ್ಲಿ ನಿಮಗೆ ದಕ್ಷಿಣ ಭಾರತದ ಎಲ್ಲಾ ಪ್ರಕಾರದ ಸ್ಯಾರಿಗಳ ಒಂದು ಡಿಸ್ಪ್ಲೇ ಆಗ್ತಾ ಇದೆ ಇವತ್ತಿಲ್ಲಿ.
1959 is our main farm. We started from the, I was 12 years old, I started the business. I'm from 12 years, I'm doing till now. We have started the first fashion show from first time.
ಒಟ್ನಲ್ಲಿ ಕಲ್ಚರ್ ಅಂಡ್ ಕೌಚರ್ ಕೇವಲ ಒಂದು Fashion Show ಆಗಿರದೆ ಭಾರತೀಯ ಪರಂಪರೆಯ ಸಂಭ್ರಮವಾಗಿತ್ತು. ನಿಮಗೆ ಈ ಸೀರೆಗಳ ಕಲೆಕ್ಷನ್ ಮತ್ತು ಈ ಪ್ರಯತ್ನ ಇಷ್ಟವಾಗಿದ್ರೆ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಸಂಸ್ಕೃತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ.